ಎಸ್ಎಂಕೆ ತಂಡದ ಶಕ್ತಿ ಪ್ರದರ್ಶನ, ದಾವಣಗೆರೆಯಲ್ಲಿ ಭರ್ಜರಿ ಚುನಾವಣಾ ಪ್ರಚಾರ ಸಭೆ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಚುನಾವಣಾ ಕಣದಲ್ಲಿ ದಾವಣಗೆರೆಯಲ್ಲಿ ಎಸ್ಎಂಕೆ ತಂಡ ಭರ್ಜರಿ ಶೋ ಆಫ್ ನಡೆದಿದೆ. ನಗರದ ಹೊರವಲಯದ ಕೂಲ್ ಗಾರ್ಡನ್ನಲ್ಲಿ ನಡೆದ ಈ ಪ್ರಚಾರ ಸಭೆಯಲ್ಲಿ ಭಾರಿ ಸಂಖ್ಯೆಯಲ್ಲಿ ಗುತ್ತಿಗೆದಾರರು, ಸಂಘದ ಸದಸ್ಯರು ಪಾಲ್ಗೊಂಡಿದ್ದು ಚುನಾವಣಾ ಸಭೆ ರೋಮಾಂಚನವನ್ನ ಹೆಚ್ಚಿಸಿದೆ. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಿರುವ ಅಭ್ಯರ್ಥಿ ಮಾಲ್ತೇಶ್ ಎಲ್ಬಿ ಅವರು, ಜಿಲ್ಲೆಯ ಎಲ್ಲಾ ಗುತ್ತಿಗೆದಾರರು ಮತ್ತು ಸಂಘದ ಮತದಾರರು ದಯವಿಟ್ಟು ಎಸ್ಎಂಕೆ ತಂಡದ ಅರವತ್ತೊಂದು ಅಭ್ಯರ್ಥಿಗಳಿಗೆ ಮತ ನೀಡಿ ತಂಡವನ್ನ ಬಹುಮತದಿಂದ ಗೆಲ್ಲಿಸಿ ಎಂದು ಬಲವಾದ ಮನವಿಯನ್ನ ಮಾಡಿದ್ದಾರೆ. ಅವರು ಮುಂದುವರೆದು, ನನ್ನ ಕ್ರಮ ಸಂಖ್ಯೆ ಎಪ್ಪತ್ನಾಲ್ಕಕ್ಕೆ ನೀಡುವ ಪ್ರತಿಯೊಂದು ಮತ ಸಂಘದ ಮುಂದಿನ ಐದು ವರ್ಷದ ಅಭಿವೃದ್ಧಿಗೆ ಬಲ. ಪ್ರತಿಯೊಬ್ಬ ಸದಸ್ಯರೊಂದಿಗೆ ನಿಲ್ಲುವುದು ನನ್ನ ವಾಗ್ದಾನ ಎಂದು ಘೋಷಿಸಿದ್ದಾರೆ. ಈ ಸಭೆಯಲ್ಲಿ ಸಂಘದ ಗಣ್ಯ ನಾಯಕರು ಹಾಜರಿದ್ದು ಅಭ್ಯರ್ಥಿ ಮಾಲ್ತೇಶ್ ಎಲ್ಬಿ ಅವರಿಗೆ ಬಲಿಷ್ಠ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ವೇದಿಕೆಯಲ್ಲಿ ಸಂಘದ ಮಾಜಿ ರಾಜ್ಯಾಧ್ಯಕ್ಷ ವಿಜಯ್ ಗುಡ್ಡದ್, ಹಾಲಿ ಉಪಾಧ್ಯಕ್ಷ ನರಸಿಂಹಯ್ಯ, ಹಾಲಿ ಕೋಶಾಧಿಕಾರಿ ಮಾಜಿ ಅಧ್ಯಕ್ಷ ವಿಜಯ್ ಕುಮಾರ್, ಮಾಜಿ ಕಾರ್ಯಸಮಿತಿ ಸದಸ್ಯ ಕೆಸಿ ಬಸವರಾಜ್, ಕೇಂದ್ರ ಸಮಿತಿ ಸದಸ್ಯರು ವೆಂಕಟೇಶ್ವರ ನೀಲಕಂಠಯ್ಯ, ಎನ್ಎಂ ಕೊಟ್ರೇಶ್, ರಾಜ್ಯ ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಲಕ್ಷ್ಮಣ್ ಬಿ, ಕಾರ್ಯದರ್ಶಿಗಳು ಉಮೇಶ್, ರವಿ ಕೆವಿ, ವಿರೂಪಾಕ್ಷಪ್ಪ, ಎಸ್ಆರ್ ವೀರಣ್ಣ ಎಲ್ಲರೂ ಒಂದೇ ಮನೋಭಾವದಲ್ಲಿ ಹೇಳಿದ್ದು, ಮಾಲತೇಶ್ ಎಲ್ಬಿ ಸೇವಾ ಮನೋಭಾವಿ ನಾಯಕ. ಸದಸ್ಯರು ತಮ್ಮ ಅಮೂಲ್ಯ ಮತ ನೀಡಿ ಅವರ ಗೆಲುವಿಗೆ ಶ್ರಮಿಸಬೇಕು. ಸಭೆಯಲ್ಲಿ ದಾವಣಗೆರೆ, ಸಂತೆಬೆನ್ನೂರು, ಅನಗೋಡು, ಹರಿಹರ, ಹರಪನಹಳ್ಳಿ, ಹೊನ್ನಾಳಿ, ಜಗಳೂರು, ಚನ್ನಗಿರಿ ಇತ್ಯಾದಿ ಪ್ರದೇಶಗಳ ಗುತ್ತಿಗೆದಾರರು ಮತ್ತು ಸಂಘದ ಸದಸ್ಯರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದು ಸಭೆಯೇ ಚುನಾವಣಾ ಕ್ಯಾಂಪೇನ್ಗೆ ಹೊಸ ಜೀವ ತುಂಬಿತು. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಲ್ಲಿ ಹಂಕ್ಲು, NKS TV four, ದಾವಣಗೆರೆ.
ಅರವತ್ತೆಂಟು ಜನ ಅಭ್ಯರ್ಥಿಗಳಿಗೂ ಸಹ ಓಟನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡ್ಬೇಕಂತೇಳಿ ನನ್ನಲ್ಲಿ ಎರಡಲ್ಲಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.